ಪ್ರತಿಭಟನೆಗೆ ಸಾಥ್ ಕೊಟ್ರಿ ಎಲ್ಲಾ ಸರ್ಕಲ್ ನಲ್ಲಿ. ಇವತ್ತು ಏನ್ ಅನಿಸ್ತಾ ಇದೆ ಸದ್ಯ?
ಇವತ್ತೇನ್ ನಮ್ಮ ರೈತರು ಈ ಸಂರಕ್ಷಣೆಯಲ್ಲಿ ನಾವು ಭಾಗವಾಗಿ ನಾನು ಮೂರ್ನಾಲ್ಕು ದಿನದಲ್ಲಿ ಇಲ್ಲೇನ್ ಪಾಲ್ಗೊಂಡಿಲ್ಲ, ನನಗೂ ಒಂದು ಖುಷಿ ವಿಷಯ. ಯಾಕಂತ ರೈತನ ಮಗ ಆಗಿ ನಾನು ಒಬ್ಬ ಈ ಚಳವಳಿ ಪಾಲ್ಗೊಂಡಿನಲ್ಲ, ನನಗ್ ತುಂಬಾ ತುಂಬಾ ಖುಷಿ ಆಗೈತಿ. ಆಗ ನಮ್ ಇನ್ನ ಇನ್ನ ಇಟ್ಟಕ ತೃಪ್ತಿ ಆಗಿಲ್ಲ. ಮುಂದ್ ಬರ್ತಕ್ಕಂತ ಅಧಿವೇಶನದಾಗ ಇನ್ನೂ ಎರಡ್ ನೂರ್ ಪಡೆಯಲ್ದ ಬಿಡೋದಿಲ್ಲ ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಹಾಗೂ ನಮ್ಮ ರೈತರಿಗೆಲ್ಲ ಶುಭವಾಗ್ಲಿ, ಎಲ್ಲ ಖುಷಿದಿಂದ ಮನಿ ಹೊಂಟಾರು. ಇನ್ ಮುಂದ್ ಬರ್ತಕ್ಕಂಥದಾಗ ದಿನಮಾನದಾಗ ಇನ್ನೂ ಹೆಚ್ಚಿನ ಒಂದ ಬೆಳೆ ಇದನ್ನಾಗಿ ಸಂರಕ್ಷಣೆ ಆಚರಿಸಲಿ ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ನಮಸ್ಕಾರ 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 ರೈತರೇ. ಈ ವಿಚಾರ ಬಹಳ ಖುಷಿ ಕೊಟ್ಟಿದೆ. ಯಾಕಂದ್ರ ರೈತರ ಶಕ್ತಿ ಎಲ್ಲಾ ಶಕ್ತಿಗಿಂತ ಒಂದು ಹೆಚ್ಚಿನ ಶಕ್ತಿ ಈ ರೈತ ಶಕ್ತಿ ಅನ್ನೋದು. ಬರೀ ಈ ಕಬ್ಬಿನ ವಿಷಯದಲ್ಲ, ಇನ್ನೂ ಹಲವಾರು ವಿಷಯಗಳದಾವ. ಮೆಕ್ಕೆಜೋಳ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಇಂತ ಹಲವಾರು ವಿಷಯಗಳನ್ನ ಈ ರೈತ ಸಂಘದವರು ಈ ಒಂದು ಬೆಂಬಲ ಬೆಲೆಗಾಗಿ ಹೋರಾಡ್ತಾ ಒಳ್ಳೆಯ ರೈತರಿಗೆ ಒಂದು ಬೆಲೆಯನ್ನ ನೀಡ್ತಾ ಮುಂದಾದ್ರ ನಮ್ಮ ದೇಶ ಇನ್ನೂ ಆ ರಾಮರಾಜ್ಯ ಆಗೋದು ಬಹಳ ದೂರ ಅಲ್ಲ. ಯಾಕಂದ್ರ ದೇಶದ ಬೆನ್ನೆಲುಬು ಯಾರಪ್ಪ ಅಂದ್ರ ರೈತ. ಈ ರೈತ ಏನ್ ಮಾಡ್ತಾನಲ್ಲ ಅದೇ ನ್ಯಾಯ, ಅದೇ ಕಾನೂನು ಆಗ್ಬೇಕು. ಈ ನಮ್ಮ ಭಾರತ ದೇಶದಲ್ಲಿ ರೈತರಿಗೆ ಒಂದು ಒಳ್ಳೆಯ ಸ್ಥಾನ ಸಿಗಬೇಕು, ಒಂದು ಒಳ್ಳೆಯ ಯೋಗ್ಯತೆ ಇರ್ಬೇಕಂದ್ರ ಈ ರೈತ ಸಂಘ ಬೆಳಿಬೇಕು, ಈ ದೇಶವನ್ನ ಒಂದೊಂದಿನ ಆಳಲೇಬೇಕು ಅಂತ ನನ್ನ ಇಚ್ಛೆ. ವಿದ್ಯಾಧರ್ ಬಣಜೋಡ್ ಅಂತ.
ಹಾ ಹಿರಿಯರ ಏನಂತೀರಿ ಈ ಟೈಮ್ದಾಗ?
ಈಗ ನಮಗ ಖುಷಿ ಆಗೈತಿ, ಆದ್ರೂ ಅಲ್ಪ ಖುಷಿ. ನಾವ್ ಏನ ಹೋರಾಟ ಪ್ರಯತ್ನ ಮಾಡಿದ್ದ ಲೆಕ್ಕ ನೋಡ್ರೆ ನಮಗ್ ಪಕ್ಕ ಪ್ರತಿಫಲ ಸಿಗ್ಲಿಲ್ಲ. ಆದ್ರೂ ಈಗ ಸದ್ಯಕ್ಕನ ಕಬ್ಬಿನ ಸೀಸನ್ ಹಂಗಾಮಿ ಇರುವುದರಿಂದ ಮತ್ತೆ ಈಗಾಗಲೇ ಬೇರೆ ರಾಜ್ಯದವರ ನಮ್ಮಲ್ಲಿ ಕಬ್ಬ ಕಡ್ಲಾಕ್ ಬಂದಾರು, ಅವ್ರಿಗೆ ಅನಾನುಕೂಲ ಆಗಬಾರ್ದು. ಮತ್ತ ಎಲ್ಲಾ ರೈತರು ಎಲ್ಲಾರು ಬಿಟ್ಟು ದಂಧೆ ಬಿಟ್ಟು ಬೆನ್ನ ಹತ್ಯಾರು, ಅನಾನುಕೂಲ ಆಗಬಾರ್ದು.